ಅಂತೂ ಇಂತೂ ಎಲ್ಲಿಗೆ ಬಂತಂತೇಳಿ ಕಡಕು ಇಲ್ಲಿ ಬಿಜಾಪುರಕ್ಕೆ ಬಂದ್ ನಿತ್ತೀಗ. ಅವ್ನು ಏನ್ ಕಾಡಿದ್ರಪ್ಪ ಅಲ್ಲಿ ಅವ್ನ ಊರಾಗ. ಇದು ಬಾಳ ಬಂಗಾರ ಆತ್ ನೋಡಿದ್. ಇವತ್ತು ಕೂಡಿಸಿ ಕೊಟ್ಟ ದೇವ್ರ ನಮಗ. ಇದೇನ್ ಏಕ ಅಲ್ಲಿದ ಕಾಣತ್ಲ ಇಂಥವ್ರೊಳಗ ಅಕ್ಕಿ ಎಲ್ಲಿ ಕೂತಾಳತ್ ನಾ ಹುಡುಕಾಡ್ಬೇಕಿನ್ನ. ನೋಡುನ್ ಗಪ್ಪ, ಇಲ್ಲೇ ಇಲ್ಲಿ ಮುಂದ್ ಕೂತಾಯನ ನೋಡ್ಕೋತ ಹೊಕ್ಕಣ.
ಇನ್ನ ಗುದ್ಲಿಂಗಪ್ಪ ಬರಲ್ಲಾಗ್ಯಾನಲ್ಲ ಇವ. ತಡಿ, ಅವ್ನ್ ಫೋನ ಹಚ್ ಕೇಳ್ತೀನಿ. ಏ ಹಲೋ ಗುದ್ಲಿಂಗಪ್ಪ, ಹಲೋ.
ಹಲೋ.
ಏ ಇನ್ನ ಎಲ್ಲರ ಅದಿ ನೀನ?
ಈಗ ಏನ ಇಲ್ಲಿ ಬಂದ್ ಇಲ್ಲಿ ರೋಡಿಗೆ ನಿಂತು ಬಿಟ್ರ ಇಲ್ಲಿ ಯಾಕಡೆ ಅನ್ನೋದು ಗೊತ್ತಾಗೋಲಾಗೈತೆ ನನಗ.
ನೀ ಸುಳ್ಳು ಹೇಳಕ್ ಹೋಗ್ಬೇಡ, ಕರೆಕ್ಟ್ ಆಗಿ ಹೇಳಿ. ಇನ್ನ ಎಲ್ಲರ ಅದಿ? ನನಗ ಬಂದ್ ಕುಂಡ್ರತಂದ್ ಹೇಳಿ ಒಂದ್ ತಾಸ ಐತ್ ನಾ ಇಲ್ಲಿ ಬಂದ್ ಕೂತೀನಿ. ನಾವ್ ಕುಂಡ್ರೋ ಕುರ್ಚಿನ ಸವ್ಯಾಕತ್ಕರೆ ನೀನ ಬರಂಗ್ ಕಾಣಲಗಿ. ಇನ್ನ ಎಲ್ಲರ ಅದಿ ನೀನ?
ಆಗ ಇಲ್ಲಿ ಇದೊಂದು ಕ್ರಾಸ್ ಐತಿ ನೋಡಿ, ಇಲ್ಲಿ ಈ ಕಡೆ ಒಂದು ರೋಡ್ ಹೋಗತ್ತಿ, ದೊಡ್ಡ ರೋಡ, ಈ ಕಡೆ ಒಂದು ಸಣ್ಣ ಹೋಗತ್ತೆ.
ಯಾವ ರೋಡ್? ಯಾವ ರೋಡಿಗೆ ಎಲ್ಲಿ ಯಾವ ಊರಿಗ್ರೆ ಹೋಗಿ ನೀನ್? ಬಿಜಾಪುರಕ್ ಬಂದಿ ಇಲ್ಲ ನೀನ?
ಅಗ್ಗೋಲಿನ ಮಂಜ ಹೊಲಿ 20 ವರ್ಷದ ಹಿಂದೆ ಬಂದವನ, ಇಲ್ಲಿ ಏನು ಗೊತ್ತಾಗೋಲಾಗೈತಿ ನನಗ.
ಅಯ್ಯೋ, ಮತ್ತೆ ಈಗ ಹೆಂಗ್ ಮಾಡ್ತಿ, ಹೆಂಗ್ ಬರ್ತಿ ಈಗ? ಈ ಗಾರ್ಡನ್ ಬಂದ್ ಕುಂಡ್ರ ನೀನೇ ಹೇಳಿ ಗಾರ್ಡನ್ ಹೆಸರು ಬಂದ್ ಕೂತೀನ ಈಗ ನೀನ ಬರವಲ್ಗಿ ಇನ್ನ.
ಬರ್ತೇನೆ ಬರ್ತೇನೆ ಅಂತ ಇಲ್ಲಿ ಮಂದಿನ ಯಾರನ್ನ ಕೇಳ್ಕೊಂಡ್ ಬರ್ತೇನ ಪಾಟ ಕುಂದ್ರ ನೀ ಬಾನ್ಯ.
ಆಯ್ತ್ ಜಲ್ದಿ ಬಾ ಒಂದಿಟ್ಟು.
ಹಾ ಹಾ, ಇಲ್ಲಿ ಮಂದಿನ ಯಾರನ್ನ ಕೇಳ್ತನ ಕೇಳ್ಕೊಂಡ್ ಬರ್ತನ.
ಹ್ಮ್, ನಾನು ಕೂತ್ ಕೂತ್ ಸಾಕಾಗೈತ್ಯಾ, ಜಲ್ದಿ ಬಾ. ಒಂದ್ ತಾಸ ಐತ್ ನಾ ಕೂತಿಲ್ಲಿ.
ಬಾನ್ಯ ಬಾನ್ಯ ನೋಡಿ ಈಗ.
ಹ್ಮ್ ಸರಿ ಆಯ್ತ.
ಅಲ್ಲ, ಇಲ್ಲೇ ಕೂತನ ಇಲ್ಲೇ ಕೂತನ ಹತ್ರ ಹೇಳ್ತಾಳ, ಎಲ್ಲಿ ಕಾಣವಲ್ಲ. ಎಲ್ಲಾ ಬಿಡಿ ಗಿಡ ಅದಪ್ಪ, ಎಲ್ಲಿ ಕುಣ ಹಿಡಿಬೇಕು ನಾವು? ಇಲ್ಲೇ ಕೂತತ್ತ ತಿನ್ಗಿ ಅವ.
ಒಂದ್ ತಾಸ ಆಯ್ತ್ ಬಂದ್ ಕೂತೀನಿ, ಜಲ್ದಿ ಬಾ ಅಂದ್ರೆ ಇಲ್ಲಿ ಬರ್ತಾನ ಎರಡ್ ಕುಸ್ಕೊ.
ಏ ಇಲ್ಲಿ ಕೂತಿ ಅನಿ?
ಹ್ಮ್, ಮತ್ತೆ ಎಲ್ಲಿ ಕುಂಡ್ರಲಿ?
ನಾ ಅಲ್ಲಿ ನೋಡ್ಲಾಕತ್ ಬಿಟ್ಟನ್ಗ.
ನೀನ್ ನಾವು ಎಷ್ಟ್ ತಾಸ ಆಯ್ತ್ ಫೋನ್ ಹಚ್ಚಿ, ಯಾವಾಗ ಬರ್ತಿ ನೀನ? ಏನ್ ಸುದ್ದಿ?
ಏ
ಮತ್ ವಾಪಸ್ ಊರಿಗ್ ಹೋಗ್ಬೇಕಾಗೈತಿ.
20 ವರ್ಷದ ಹಿಂದೆ ಬಂದವನ ಬಿಜಾಪುರಕ್ಕೆ ಇಲ್ಲಿ.
ಅಯ್ಯ ಗೊತ್ತಾಗಲ್ಲ, ಆಟೋದವ್ರಿಗೆ ಹೇಳ್ರ ಅವ್ರ ತಂದ್ ಬಿಡ್ತಾರ.
ಯಾಡದ ಯಾವ್ದೋ ಒಂದು ಮುದುಕಿತ್ತಪ್ಪ ಅದ.
ಹ್ಮ್.
ಅದ್ರದ್ದು ನನಗ್ ತಿಳಿಲಿಲ್ಲ, ನಾನು ನಂದು ಹೇಳಿ ನಾ ಹೇಳಿದ ಅದಕ್ಕೆ ತಿಳಿಲಿಲ್ಲ.
ಕನ್ನಡ ಮಾತಾಡ್ದೀನ್ ಬ್ಯಾರೆ ಮಾತಾಡ್ದೇವ?
ಇದ ಕನ್ನಡನ ಮಾತಾಡ್ನಿ ಕರೆ.
ತಾವ್ ಕನ್ನಡ ಬರ್ತಿದ್ವ ಇಲ್ಲ?
ಏನೋ ತರ್ಬೀರಿ ಮಾತಾಡಿ ಹೋತಪ್ಪ ಅದು ಗಾಯ ಮಾರಿ ಹೋತು. ಹೇ ಹೋಗ್ ಹೋಗ್ ಅಂದ್ಬಿಟ್ ನಾನು.
ಹ್ಮ್.
ಏನು ಫರ್ಕ್ ಆಗೈತಪ್ಪ ಅವಾಗಿನಕ್ಕಿಂತ ಈಗಿನ ಈಗ ಬಿಜಾಪುರ?
ಬಿಜಾಪುರ ಎಲ್ಲಾ ಈಗ ಚಲೋ ಆಗೈತಿ ಈಗ.
ಆಗ ಇಲ್ಲಿ ಏನೇನ್ ಐತ್ಲೆ ಎಲ್ಲ ನೀನೇ ತೋರ್ಸ್ಬೇಕ.
ಹಾ. ಹಾ, ನಿಂಗ ಕರೆಕ್ಟ್ ಆಗಿ ಹೇಳ, ಏನ್ ತಿಳಿವಲ್ತ.
ಏ ಎಲ್ಲ ತೋರ್ಸುದು ಈಗ.
ಇದ್ ಗಾರ್ಡನ್ ಎಲ್ಲಾ ತೋರ್ಸೋದಾ?
ಹಾ.
ಬಿಡ ತೋರಸ್ತೀನಿ, ನಿನ್ಗೇನ್ ಗೊತ್ತಿಲ್ಲ?
ನನಗ್ ಗೊತ್ತಾಗಲಾರಕ್ಕಾಗೆ ನಿನಗ್ ಎಲ್ಲ ಎದಕ್ ಕರ್ಕೊಂಡ್ ಬಂದ ನಿನಗ್ ನಾ ಇಲ್ಲಿ?
ಇದೇನ್ ಬಾ ದೊಡ್ಡದೈತಿ, ತೋರಸ್ತೀನಿ ತಗೋ. ನಿನಗ್ ತೋರ್ಸ್ಲಾರ್ದ ಮತ್ತಾರಿಗ್ ತೋರ್ಸ್ಲಿ?
ಅದ್ರ ಹೇಳಾಕತ್ತಲ್ಲ ನಾರೇನ.
ತೋರಸ್ತೀನಿ ಹೇಳ, ಎಲ್ಲಾ ಹೇಳ್ತೀನಿ ನಿನಗ.
ಮತ್ತ ಆ ಕಡೆ ಮುಗಿಸ್ಕೊಂಡ್ ಆ ಕಡೆ ಹೋಗೋಣ.
ಆ ಕಡೆ ಆ ಕಡೆ ಹ್ಞೂ ಹೋಗೋಣಲ್ಲ ಆಮೇಲೆ. ಇದೆಲ್ಲಾ ತಿರ್ಗ್ಯಾಡಿ ಆಮೇಲೆ ಹೋಗೋಣ.
ಬಾಳ ಚಂದ ಕಾಣೈತಿ.
ನೀವು ಚಂದ ಕಾಣತ್ತೀರಿ.
ನಾನು ಏನ್ ಅಂಗಿ ಒಂದ್ ಬೇರೆ ಹಾಕೊಂಡ್ ಬಂದು ನೋಡಿ ಇವತ್ತು.
ಇವತ್ತು ವೈಟ್ ಹಾಕೊಂಡ್ ಬಂದಿರಿ ಇವತ್ ಚಂದ.
ನೀ ಬರ್ತಿದ್ದ ಹಂಗಿ ಹೊಲ್ಸ್ಕೊಂಡ್ ಹಾಕೊಂಡ್ ಬಂದ ಇದನ್ನ.
ಅಲ್ಲಿ ಊರಾ ಬರೀ ಒಂದ ಕಲರ್ ಹಾಕೋತೀರಿ, ನೋಡ್ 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 ಬ್ಯಾಸ್ರಾಗಿತ್ತು. ಇವತ್ತೊಂಥರ ಡಿಫ್ರೆಂಟ್ ಕಾಣತ್ತೀರಿ.
ಒಂದ ಕಲರ್ ಇಲ್ಲದ ಅಂತ ಹಂಗಿ ಬಾಳ ಅದಾವ ನಾನು.
ಅದ ಅಂತ ಬಂದ್ ಹೇಳಿರ್ಲ ಅಂತ ಬಾಳ ಅಂತಂದ. ಬರ ಒಂದ ಕಲರ್ ನೋಡ್, ಒಂದ ಕಲರ್ ಅರ್ಬಿ ನಿಮ್ಗ್ ನೋಡ್ ನೋಡ್ ನೋಡಿ ಒಂಥರ ಇದು ಆಗ್ಬಿಟ್ಟಿತ್ತ.
ಹಾ,
ಈಗ ಒಂಥರ ಚೇಂಜ್ ಕಾಣಕತ್ತೀರಿ.
ಈಗ ಭಾರಿ ಅಗದಿ ಈಗ ಚಂದ್ರಾಮನ್ ಬೆಳಕ್ ಬಿದ್ದಂಗೈತಿ, ಹೌದಲ್ಲ?
ಕರೆಗೂ ಬಾಳ ಚಂದ ಕಾಣತ್ತೀರಿ ನೋಡ್ರಿ. ನಂದ ದೃಷ್ಟಿ ಬೀಳ್ತೈತಿ. ಮನಿಗ್ ಹೋಗ ನನ್ ಎದುರು ತಕ್ಕೋರಿ.
ನೀನ ತಕೋಬೇಕು ನಾನು.
ನಾನು ತಕೋತೀನಿ, ನೀವು ತಕ್ಕೋರಿ.
ಹಾ, ನಡಿ ಹಂಗಾರ ಹೋಗೋಣ.
ಹೋಗೋಣ.
ಇಲ್ಲಿ ಏನೈತೆಲ್ಲ ತೋರ್ಸ್ ನಡಿ ನನಗ.
ಏ ತೋರಿಸ್ತೀನಿಲ್ಲ ಬಾ, ನೀನು ತೋರ್ಸೋದು.
ನನಗ್ ಬಾಳ ಅರ್ಜೆಂಟ್ ನೋಡಂಗಲ್ಲ ಐತಿ.
ಅಟ್ಟ ಅರ್ಜೆಂಟ್ ಇತ್ತು ಬಾ.
ಬಾ. ನೀ ಸಿಗ್ತಿಲ್ಲ ಅನ್ಕೊಂಡಲ್ಲ.
ನಿನ್ನೆ ಸಿಗ್ಲಾರ್ದ ಮತ್ ಯಾರಿಗ್ ಸಿಗ್ಲಿಲ್ಲೇನ? ನಿನಗ ಸಿಗ್ಬೇಕಲ್ಲ.
ಏನ ನಾ ಆ ಕಡೆ ಹುಡುಕಾಡುದು, ನೀ ಈ ಕಡೆ ಬಂದ್ ಕುಂಡ್ರುದು. ಇದು ಏನ್ ದಾರಿ ಹೊತ್ತಾಟಿ ದಪ್ಪಟ್ ಹೊತ್ತಾಟಿ ಆಗ್ಬಿಟ್ಟ ಎಲ್ಲ ಅವ.
ನಾ ಬಂದ್ ಒಂದ್ ತಾಸ ಆಯ್ತ್ ನಿನ್ ಸಂಬಂಧ ಕಾಯ್ಕೋತ್ ಕೂತೀನಿ, ನೀನ ಈಗ ಬಂದಿ.
ಈಗ ಬಂದ್ ಬಾ. ಈಗ ಯಾಕಡೆ ಹೋಗುಣ ಈಗ?
ಈಗ ಈ ಕಡೆ ಹೋಗೋಣ, ನಾನು ಕೆರೆ ತೋರಿಸ್ತೇನಂತೆ.
ಕೆರಿ ಐತಿನ? ನಡಿ ಹೋಗ್ ನಡಿ ನೋನು.
ಏ ಕೆರೆ ನೋಡೋದ್ ಬ್ಯಾಡ ಈಗ.
ಹಾ,
ಈಗ ಹೋಗಿ ಜೋಕಾಲಿ ನೋಡೋಣ.
ಚೌಕರಿ ಎಲ್ಲ ಅದ ಬಿಡಿಲಿ.
ಎಲ್ಲಾ ಅದಾವ. ಮೊದಲ್ ಜೋಕಾಲಿ, ಆಮೇಲ್ ಕೆರಿ.
ಹಾ ಬಾ. ಇಂತ ಕಡೆ ಕೆರಿ ತೋರ್ಸಬೇಕು ಮತ್ ನನಗ್ ನೀ.
ನಿನಗ್ ತೋರ್ಸದ ಮತ್ ಯಾರಿಗ್ ತೋರ್ಸ್ಲಿ ಕೆರಿ? ನಿನಗ ತೋರ್ಸ್ಬೇಕಲ್ಲ. ಮೊದ್ಲ ಜೋಕಾಲಿ ಆಡ್ಬೇಕ, ಆಮೇಲ್ ಕೆರಿ ನೋಡ್ಬೇಕ.
ಏನ ಹಿಂಗನ ಅಂದ್ರ ಮಜಾ ಇರ್ತದ.
ಮಜಾ ಇರೋದ.
ಹಾ, ಕೆರಿ ಹೊಡಿತು ಅಂತ ತಿಳಿನಿ.
ಕರೆ ನೋಡ್ ನೀ ಹೇಳಿದ್.
ಯಪ್ಪೋ, ದೊಡ್ಡ ಲುಕ್ಸಾನ್ ಅದ.
ಕರೆಗೂ ಹಂಗ ಬಾಳ ಕಾಲ್ ನುಸಾಕತ್ತಾವ. ಅಲ್ಲಿ ಕುಂಡ್ರೋನ ಕಟ್ಟಿ ಮ್ಯಾಲ ಸ್ವಲ್ಪ.
ಇಟ್ಟನು ಸಾತ್ವ ಕಾಲ್ ನಿನಗ.
ನಡದ್ ರೂಢನ ಇಲ್ಲ ನನಗ. ನಮ್ ಮನಿದಿಂದ ನೀನ್ ಹೊಲಕ್ ಬರ್ಬೇಕಂದ್ರ ನೋಡಿಲ್ ಹೆಂಗ್ ತೆಕ್ಕೋತ್ ಬರ್ತೀನಿ.
ನಾ ಹೌದ್ ಹೌದು.
ಇಲ್ಲಿ ಕುಂಡ್ರೋನು ಸ್ವಲ್ಪ ಕೂತ್ ಹೋಗೋಣ.
ಆದ್ರೂ ಜವಾರಿ ಅಲ್ಲಿ ನೀವು.
ಈಗಿಂದೆಲ್ಲ ಹೈಬ್ರಿಡ್ ಅದಾರ ಕೂಡು.
ಕುಂದ್ರ. ಅಲ್ಲಿಂದ ನಡ್ಕೋತ ಬಂದ ನನಗೆ ಏನೂ ಆಗಿಲ್ಲ.
ಯಪ್ಪಾ, ಹಂಗ ಇಲ್ಲಿಗೆ ನಡ್ಕೋತ ಬರ್ಬೇಕಂದ್ರ ಕಾಲ್ ಹೋಗ್ಬಿಟ್ಟು ನೋಡು.
ಏ
ಇವು ಗಿಡ ಚಂದ ಒಂದ್ ಸ್ವಲ್ಪ ತಕೋನು.
ಊಟ ತಕೊಳಂತೆ?
ಹಾ ತಕೋನು ನಿನ್.
ಊಟ ತಕೋ, ಸುಮ್ ನೆನಪಿಗೆ ಇರ್ತಾವ ಮುಂದ ನೋಡ್ಲಾಕಿಲ್ಲ.
ಬಾ ತಕೋನ್. ಇಲ್ಲಿ ಗಿಡದ ತಕೊಂಡೇನ ಬಾ.
ಇಲ್ಲೇ ತಕೊಲ್ಲ, ಚಂದ ಬರಂಗಿಲ್ಲ.
ಇಲ್ಲ ನೀ ತಕೊಂಡ್ ಬಾ, ಚಂದ ಬರ್ತಾವ.
ಇದೇನ್ರಲ್ಲ ಹಿಂಗ
ಹಾ.
ಮುಂದೆ ಬರ್ತತ್ಲ ಇದಕ್ಕೆಲ್ಲ.
ನಿನ್ ಮೊಬೈಲ್ ಬರಲ್ಲ ಮುಂದ, ಬರೀ ಹಿಂದಟ್ಟ
ನಮ್ದ್ ಹಿಂದ ಏನಿದ್ರು ಅಗದಿಗ ಹೋದ್ರ ಎಷ್ಟ್ ಚಂದ ಬಂದಿವು.
ನೋಡ ಹೆಂಗ್ ಬಂದು ಫೋಟೋ. ಚಂದಿಲ್ಲ?
ಪಂಪನ ಪಂಪನ ಮನಗಂಡ್ ಸುತ್ತಿರಲ್ಲ ಮತ್ ನಾನು. ಇದನ್ನ ಏನ್ ಮಾಡ್ತಾನ ಗೊತ್ತನ? ನೋಡಿದ್ ಹಂಗ ಸೇಮ್ ಮಂಗ್ಯಾನ ಗತಿ ಆಗೈತಿ ನೋಡದ.
ಹೇ ಚಂದ ಬಂದೈತಿ.
ಚಂದ ಮಾತ್ಲ. ಏನ್ ಮಾಡ್ತಂಗ, ನೆನಪಿಗೋಸ್ಕರ ಫೋಟೋ ಕಟ್ ಹಾಕಿ ನಮ್ಮ ಮನ್ಯಾಗ ಹಾಕಿ ಬಿಡ್ತೀನಿ.
ನೋಡು. ಕರೆಗೂ ಮತ್ ಯಾರ ಬಂದ್ ನಿಮ್ ದೋಸ್ತ ನೋಡ್ರ ಅಂದ್ರ?
ಮತ್ತ ಯಾರೇ ಮಾಡ್ತಾರ, ಯಾರೇ ಮಾಡ್ತಾರ?
ಹಾ
ನಮ್ ದೋಸ್ತರು ಎಲ್ಲ ಹೋಗ್ಯದ ಅವು. ಎಟ್ಟದಾವಲ್ಲ ಒಟ್ಟು ಇಂತಾವ ಅವು.
ಹಾ ನಿಮ್ ದೋಸ್ತಿನ ಬರೀ ಅಂತ ಹೇಳದ ಅಂದಂಗೈತ.
ಅಂತದೈತಿ, ಏನ್ ಮಾಡುದ?
ಚಲೋ ಆಯ್ತಾ, ಹೋಗೋಣ
ನಡಿಯಲ್ಲಿ ಹೋಗುನೇನ ಗಾಲಿ ಕಾಂತಾವ. ಇದ ಜೋಕಾಲಿ.
ಜೋಕಾಲಿ. ಮತ್ ಇದ ಇಲ್ಲೇ ಹೋಗೋಣಲ್ಲ, ಇಲ್ಲಿ ಹೋಗಿ ಆಮೇಲೆ ಕೆರೆ ಹೋಗೋಣ.
ನಡಿ ಹೋಗು ನಡಿ. ಆ ಕಡೆ ಕೆರಿಗೆ ಹೋಗೋಣ.
ಬಾ.
ನಡಿ, ಹಿಂಗ ಹಿಂಗ ಹೋಗೋಣ, ಹಿಂಗ ಹೋಗೋಣ.
ಹಂಗ ಹಿಂಗ ಹೋಗೋಣ.
ಹಿಂಗ ಬಾ, ಹಿಂಗ ಹೋಗೋಣ.
ಹಿಂಗ ದಾರಿ ಐತಿ ನೋಡ.
ಇಲ್ಲ ಐತ್ಲಾ ಹಿಂಗ ನೋಡಿ ಎಲ್ಲ ಹೆಂಗದಾವ.
ಇಲ್ಲಿ ಏನ್ ಬೇರೆ ಮಾಡಿಟ್ಟಾರ ಇವ್ರು ಇಂತಾವ.
ಆಟ ಆಡಕ.
ಆಟ ಆಡಕ್ ಮಾಡ್ಯಾರ ಆಯ್ತು.
ಚಂದ ಅವಿಲ್ಲ. ಏ ಜೋಕ ಆಡ, ಜೋಕ ಆಡೋನ್ ಇಬ್ರು.
ಇದ್ರಾಗ?
ಹಾ, ಅಲ್ಲ ಅಲ್ಲ ಐತ ಕುಂಡ್ರಮ.
ನೀ ಕುಂದ್ರ ಅಂದ್ರಗ.
ಹಾ.
ನೀ ಮುಳ್ಳು ಮ್ಯಾಗ ಕುಂದ್ರ ಅಂದ್ರ ಹುಣನ.
ಕುಂಡ್ರನು.
ಹೌದು, ಬೆಂಕ್ಯಾಗ ಕುಂದ್ರ ನಾನ್ ರೆಡಿದ, ನೀ ಹ್ಞೂ ಹೇಳ್ಬೇಕು ಕೂಡ. ಎಲ್ಲಿ ಕುಂದ್ರಲ್ಲ?
ನೀ ಅಲ್ಲಿ ಕೆಂಪ್ ಹೋಗ್ಕೊಂಡ್ರ, ನಾನ್ ನೀಲಿ ಹೋಗ್ಕೊಂಡಿರ್ತೇನಿ.
ಕೆಂಪ? ನೀನು ನಿಲಿಯ?
ನೀ ಕೆಂಪ್ ಹೋಗ್ಕೊಂಡ್ರು.
ಇದ್ರಾಗ?
ಇದ್ ಕೆಂಪ್, ಹಾ, ಅದ್ರಾಗ ನೀಲಿ ಹೋಗ್ಕೊಂಡ್ರು.
ಇದ್ರಾಗ ಕುಂದ್ರ ಇವ್ವ.
ಇದು ಹೆಂಗ್ ಹತ್ತೋದ್ ಇದು?
ಹಂಗ ಹತ್ತ ಹತ್ತ, ನಾ ಹಿಡಿದಿರ್ತೀನಿ, ಹತ್ತ ನೋಡಲ್ಲಿ. ಹಾ ಹಾ ಹಾ. ಏ ಮನಗನ ಆನಂದ ಆಗತ್ತೆ.
ಇಲ್ಲ.
ಎಷ್ಟು ಚಂದ ಇದು.
ಮತ್ತ ಅದಕ್ಕೆ
ಕೈತಾರ ಕೈತ ಇವ್ವ ಚಕ್ರ ಬಂದಂಗ ಆಲತೈತೆ ತರಬಿಡು ದಾಕಿನ.
ಆ ತರಬಾರ, ಅದು ತಾನ ತರ ಬಿಡ್ತೈತಿ ಅದು. ನಿಂಗ್ ಗೊತ್ತಿಲ್ಲ ಏನು?
ಹಿಂಗ? ಹಾ.
ಹಾ, ಈಗ ತರಪ್ ನೋಡಿ ಈಗ.
ತರಬ ಅಲ್ಲಿ ಹೋಗುಣ, ಆ ಜೋಕಾಲಿ ಹೋಗು ನಿನ್ನ.
ಆ ಜೋಗ ಆಡೋಣ ಈಗ.
ಹಾ, ಮನಗನ.
ಒಂಥರ ಎಷ್ಟ್ ಚಂದ ಮಜಾ ಐತಿಲ್ಲ.
ಏ, ಬಾಳ್ ಮಜಾ ಅಂದ್ರೆ ಏನ್ ಕರೆ, ಕೆಲವೊಂದು ನಮ್ಮ ಊರಾಗ ಇರ್ಲಾರ್ದ ಇಲ್ಲಿ ಇರ್ತಾವ.
ಹೌದ್, ಅದಕ್ಕ ಹೇಳಿ ನಾ ಬಿಜಾಪುರಕ್ ಹೋಗ್ಬಿಟ್ಟಾಗೋಣ ಅಂತಂದ.
ಸವಿತಾ.
ಹಾ.
ಇದ್ರಾಗೆಲ್ಲ ಕೂತೇವ್ ಕರೆ.
ಹಾ.
ಆದ್ರ ನನ್ಗೆ ಹೆಂಗಾರ ಹೇಳ, ಈ ಲೋಕನ ಬಿಟ್ಟ ಸ್ವರ್ಗ ಲೋಕಕ್ಕೆ ಹೋದಂಗ ಆಲತೈತಿ ನನಗೀಗ.
ಹೌದಾ?
ಅಷ್ಟು ಮಜಾ.
ಅಷ್ಟ್ ಮಜಾ ಅನ್ಸತೈತಿ.
ಏನ್ ಮೇಳ ಇಲ್ಲ, ಖುಷಿ ಖುಷಿ ಎಂಬುದುಗ ಉಕ್ಕಿ ಹರಿಲಾತ ಸೋನ ಒಳಗ.
ಇದು ನಿಂತತಿನ ಇಳಿಯೋಣ, ಆ ಜೋಕಾಲ್ನ ಕುಂಡ್ರೋನ್ ಬಾ.
ಏ, ಎಟ್ ಒಳ್ಳೆ ಉಬ್ರಾಟಿ ಮಾಡ್ತಲ ಅದು.
ಇದು ಹಿಂಗ್ಯಾಕ್ ಹೊಂಟಿತಿ ಇದು?
ತರ್ಬಸ್ತೀನಿ ಗಪ್, ತರ್ಬಸ್ತೀನಿ ಗಪ್.
ತರ್ಸ್ತ ತರ್ಸ್ತ.
ಯಾಕ ಇದು ಮಿಷನ್ ಗಿಷನ್ ಕುಣ್ಸ್ಯಾರ ನೋಡ್ ತಳಗದಕ್ಕ.
ಹಂಗ ಆಗಿರ್ಬೇಕ್, ಇದು ಕೆಳಗ್ ಏನಾರ ಕುಣ್ಸಿರ್ಬೇಕು.
ಉಪ್ರಾಟಿ ಹೋಗತ್ತೆ.
ಬಾ, ಆ ಜೋಕಾಲ್ನ ಕುಂಡ್ರೋನ್.
ಯಾರು ಬರದ?
ಸಾಕ್ ಬಿಡುಪ್ಪ, ಇದು ಸಾಕ್.
ಸಾಕ್ ಬಾ. ಏನ ನಮ್ಮ ನೋಡಿ ಅಳ್ಕಾಡತದ ಏನ್ ನಿನ್ ಮನಿ ಅದ?
ಏನಿರಪ್ಪ ನೋಡ್ರಿ ಹೆಂಗ ಅಡ್ಯಾಡಕತ್ತೈತಿ.
ಮ್ಯಾಗ ಹತ್ತತ ಹತ್ತನಂಗ ಕಾಣ್ತದ.
ಮನುಷ್ಯ ನೋಡೋಣ ಹಿಂಗ ಅಡ್ಯಾಡ್ತಿರ್ಬೇಕ್ರಿ ಇದು.
ಹಾ, ಬಾ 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 ಆತತಿ ನೋಡ. ಹತ್ರಿ ಹತ್ರಿ ಇದ್ರ ಮ್ಯಾಗ ಹತ್ತಿಕಿನ ಮ್ಯಾಗ ಕೂತ್ ಬಿಡದಕ್ಕ.
ಏ ಬ್ಯಾಡಪ್ಪ, ಆ ಕಡೆ ಹೋಗೋಣ ಬಾ ನಾವ್.
ಏನಿದು ಬಾತುಗಳು ಏನಿದು?
ಈ ನೋಡ್ ಮತ್ತ.
ಹತ್ತ ಹತ್ತ ಹತ್ತ.
ಇವ್ವ!
ಹಾ, ಕುಂದ್ರ ಮ್ಯಾಗ ಈಗ.
ಇವಾಗ ಏನ್ ನೋಡಿ ಹಂಗ ಅಡ್ಯಾಡ್ತೈತಿ.
ಮಜಾ ಆಕತ್ನ ಇದಕ್ಕ. ನಿನ್ನ ಅವ್ರು ಕುಂಡ್ರತ್ ನೋಡು.
ಕುಂಡಿರ್ತೇನ? ಏ ಮನುಷ್ಯರ್ ನೋಡೋಣ ಬಾ ಬಾ ಅಂತ ಕರೆಗೂ ಇದು.
ಬಾ ಆತತ್ಲ?
ಹತ್ತಾಕ.
ಕಪ್ಪಗ. ಹಿಂಗ್ ಕುಂದ್ರಬೇಕಾದಕ್ ಹಿಂಗ.
ಏ ನಾ ಸೀರೆ ಹಿಡ್ಕೊಂಡೇನಿಲ್ಲ, ಅದಕ್ಕ ಹಂಗ ಕೂತಿನ.
ಅಗದಿ ಕುದುರಿ ಮ್ಯಾಗ ಕೂತ ಇರ್ಬೇಕು ನೋಡು.
ಏ,
ಕಿವಿಗೆ ಅಡ್ಡಿ ಹಿಡಿದು ಬಿಟ್ಟನಂದ್ರ ನಮ್ಮ ಮಗಳ ಗೋಳ ಗುಮ್ಮಟಕ್ಕೆ ಹೋಗಿರ್ಬೇಕು ಒಮ್ಮೆ. ನೋಡು ನೋಡ್ ಹೆಂಗ್ ಮಾಡೋದು.
ನೋಡು.
ನಡಿ ಹೋಗು ನಡಿ, ಸರಿ ಹೋಗು ನಡಿಪ್ಪ ಮೊದಲ.
ಕೆರಿಯೋಣ. ಬಾ. ಏನತಿ ಇದ ಜೋಕಾಲಿ ಆಡಕ್ ವಲ್ಲ ಅಂದ್ರ ಮತ್ತ ಆ ಜೋಕಾಲಿ ಹೆಂಗ್ ಆಡ್ತಿ?
ಆ ಜೋಕಾಲಿನ?
ಹಾ.
ಆ ಜೋಕಾಲಿ ಒಳಗ್ ನಂಬರ್ ತಗೊಂಡನ್ನ.
ನಂಬರ್ ತಗೊಂಡಿ ಅಂದ್ರ ಅಷ್ಟ ಜೋಕಾಲಿ ಆಡಿ ಅಂದಂಗ ಐತ್ ನೀನ.
ಹೇ, ಹಂಗ ತಿಳ್ಕೊಬೇಡ ನೀನು. ಅಂದ್ರೆ ಎಲ್ಲಾ ತರ ಸ್ಟೆಪ್ ಗೊತ್ತದ ಹೊತ್ತ ಅವಾಗ.
ಸ್ಟೆಪ್ ಗೊತ್ತದವ.
ಹಾ, ನೀ ಏನ್ ತಿಳ್ಕೊಂಡಿ?
ಎಲ್
ಹಾ, ನೀ ಬರೀ ತಪ್ಪು ತಿಳ್ಕೊಳ್ಳೋದ್ರಾಗ ಬಂದಿ ಹೋಗು.
ನೀ ಮಾತಾಡೋ ರೀತಿನ ಹಂಗೈತಿ, ಅದಕ್ಕ ಅನ್ನತೀನ ನಿನಗ.
ಇಲ್ಲ ಇಲ್ಲ, ಹಂಗೇನ್ ತಿಳ್ಕೊಳಕ್ ಹೋಗ್ಬೇಡ. ಹಾ, ಸಾಕ್ ಸಾಕಿನದು.
ಸಾಕಾ?
ಸಾಕಳ. ಅಲ್ಲಿ ಇನ್ನು ಇನ್ನ ಆಡಂಗ ಅನ್ಸಾತೆ.
ಏ, ನನ್ಗಿನ್ನ ಆಡಂಗ ಅನ್ಸಾತೈತಿ. ಹ್ಮ್.
ಆ ಕೆರಿಯರೇ ತೋರ್ಸ್ಬಾ, ಅದ್ರಾಗಿನ ಹರಿಯರೇ ನೋಡುನು.
ಆ ಕೆರಿ ಕಡೆ ಹೋಗೋಣ ಈಗ.
ಕೆರೆಯಾಗಿನ ಹರಿ ಪರಿ ನೋಡಿದೆ ತಿಳಿನಿ.
ಹಾ.
ನಮಗ ನಮ್ಮನ್ ನೋಡಿದವ್ರಿಗೆಲ್ಲ ಉರಿ ಬಿಟ್ಟಿರ್ಬೇಕ.
ಹಾ, ಖರೆ, ಹಂಗ ಮಾಡ್ಬೇಕ.
ಬಾ ಹೂ ಬಾಯ್ನ.
ಹೋಗೋಣ.
ಎಲ್ಲಿದೆ ಕೆರಿ?
ಅಲ್ಲಿ ಐತ್ ನೋಡ, ಅಲ್ಲಿ ಹಿಂಗಾಶ್ ಹೋಗ್ಬೇಕ್ ಹಿಂಗ.
ಅಲ್ಲಿ ಕಾಣುದ?
ನೋಡಲ್ಲ ಎಷ್ಟು ದೊಡ್ಡದೈತಿ. ಅಲ್ಲೇ ಹೋಗಿ ನೋಡೋಣ ಬಾ.
ಬಾ ನೋಡು ಬಾ.
ಬಾ. ನೋಡ್ರಿ ಎಷ್ಟು ದೊಡ್ಡದೈತಿ ಕೆರಿ.
ಏ ಅಣಗಾಡ್ದು ಆಡದಪ್ಪ ಕೆರಿ ಇದ.
ನೋಡಲ್ ಮುಗುಲ ಮತ್ತ ನೀರ ಏಕಟ್ಟ ಕಾಣಕತ್ತಾವ್ರಿ.
ಈ ಕೆರಿ ಐತಿ, ಸುಮ್ ಹೊಳಿಗಿಳಿ ಐತಿ ನೋಡ್ತೀನಿ ಇದ.
ಈ ಕೆರಿನ ಅಂತಾರಿಪ್ಪ ಇದಕ್ಕ.
ಕೆರಿನ ಹತ್ತಾರ.
ಹಾ, ಅದೇನೋ ಬೇಗಂ ತಾಲಂ ಕೆರಿ ಏನೋ ಅಂತಾರ ಇದಕ್ಕ.
ತಾಲೂಕ್ ಕೆರಿ.
ಬೇಗಂ ತಾಲಂ.
ಬೇಗಂ ತಾಲಮ್ಮ.
ಅದ್ರ ಕೆರಿ ರೀ ಇದು.
ಏನ್ ಅನಗಾಡ ಐತಿ ಇದು ಕೆರಿ ಇದು.
ಬಾಳ ದೊಡ್ಡದೈತ್ರಿ ಕೆರಿ.
ಅವ್ವ ಅಲ್ಲಿ ಗಾಡಿ ತೊಳೆತಾರ ನೋಡ ಅಲ್ಲಿಗ.
ಕೆರಿ ಹೋದು ಅಂದ್ರ ಹರ್ಕೊಂಡ.
ಏ ಆದ್ರ ಹೊಕ್ಕಾವು ಮತ್ತ ಹಿಂಗ್ ನೀರಿಂದ ಸೆಳವಿಗ್ ಬರ್ತಾರ ದಂಡಿಗೆ ತಾವ.
ಹಾ, ಆ ತೊಳ್ಯಾಕ ಹೋಗಿ ಒಮ್ಮೆ ನೀರ್ನ್ಯಾಗ ಮುಣುಗುದು ಅಂದ್ರೆ ಏನ್ ಮಾಡುದು ಗಾಡಿಗಳು?
ಅಲ್ಲಿ ಇಬ್ರು ಯಾರೋ ಹೋಗ್ಯಾರ ನೋಡ್ ಕಂಟ್ಯಾಗಲ್ಲಿ.
ಹಾಗೆ ಅಲ್ಲಂಗ ಹೋಗ್ತಾರು.
ಏ ಅಂತ ಬಾಳ ಇದೆ, ಕಂಡಾಪಟ್ಟಿ ಇದೆ.
ಹ್ಮ್. ಇಲ್ಲಿ ದಾರಿನೇ ಇಲ್ಲ ಹೋಗಾಕ, ಹೆಂಗ್ ಹೋಗ್ತಾರ ಅವ್ರ?
ಏ ಆ ಕಡೆದ ಹಾದ್ ಬಂದ್ರಂದ್ರ.
ಹಾ, ಆಕಾರ್ದೈತೇನ ಹಾದಿ?
ಹ್ಮ್, ಇಲ್ಲಿ ಇಲ್ಲಿ ಬಾಳ
ಇರ್ಬೇಕು. ಇಲ್ಲ, ನೀ ಬಂದೇ ಇಲ್ಲ ತಂದ್ ಹೇಳ್ತಿ, ಬಂದ್ 40 ವರ್ಷ ಐತಂದ್ ಹೇಳ್ತಿ, ನಿನಗೆ ಹೆಂಗ್ ಗೊತ್ತೈತಿ ಇಲ್ಲಿ ಬಾ ಬರ್ತಾರತ್ತ?
ಕಂಡಾಪಟ್ಟಿ ಅಂತ ಹೇಳ್ತಾರ ನಮಗೂ. ಅಲ್ಲಿ ಬಂದ್ ಈಜ ನಮ್ಮ ಊರಾಗ ಮಾತಾಕೋತ ಕುಂಡಿರ್ತಾವ ಅಲ್ಲಿ, ಅದನ್ನ ಕೇಳಿದೆ.
ಹಾ, ಬರೀ ಇಂತಾದ ಕೇಳ್ತೇ ನೀ ಊರಾಗ?
ಹಾ, ಅದಕ್ಕ ಹೋಗಿರ್ಬೋದು ಅನ್ಸುತ್ತ ನೋಡವ್ರ.
ಹಾ, ಹಂಗಂತೇನು?
ಹಾ, ಮತ್ತ ಅಲ್ಲಿ ಏನ್ ಕೆಲಸ ಮಂಗ್ಯಾ ಮಕ್ಳದು, ಅಲ್ಲಿ ಏನ್ ಕೆಟ್ಟ ಕಂಟಿದಾವ ಮತ್ತ.
ಅಲ್ಲಿ ಏನ್ ನೋಡೋದು ಇಲ್ಲ ಅಲ್ಲಿ.
ಹ್ಮ್,
ಎಷ್ಟ್ ಶಾನೆ ಅದೇ ಅಂತಿ ನಾನಿ. ಮತ್ತೊಬ್ಬರ ಬಗ್ಗೆ ಎದಕ್ ಮಾತಾಡ್ತಿ? ಮತ್ ನಾವ್ ಎದಕ್ ಬಂದೀವಿ? ನಾವು ಅದಕ್ಕ ಬಂದೀವಿ ಇಲ್ಲ?
ನಾವು ಅದಕ್ಕೆ ಬಂದೇವ್ ಕರೆ.
ಮತ್ತ ಈಗ ನಾವ್ ಅವ್ರ ಬಗ್ಗೆ ಮಾತಾಡ್ತೀವ, ನಾವು ಹಂಗ ಹೋಗ್ ಕುಂಡಿರ್ತೀವ, ಅವ್ರ ನಮ್ ಬಗ್ಗೆ ಅವ್ರ ಮಾತಾಡ್ತಾರು.
ನಾವು ಅಲ್ಲಿ ಹೋಗಿ
ಯಾ ಅಲ್ಲಿ ಬ್ಯಾಡ, ನಾವ್ ಬ್ಯಾರೆ ಕಡೆ ಹೋಗೋಣಂತ.
ಯಾರ ಕಡೆ ಹೋಗ್ತೆ?
ಅವ್ರ ಅಲ್ಲಿ ಹೋಗ್ಯಾರ, ಅಲ್ಲಿ ಹೋಗೋದ್ ಬ್ಯಾಡ ನಾವ್. ನಾವ್ ಯಾರು ಎಲ್ಲಾರು ಬ್ಯಾಡ.
ನಾವು ಆ ಕಡೆ ಬಾಜು ಎಲ್ಲಿ ಕುಂಡ್ರುದು.
ಮತ್ತೆಲ್ಲ ಅವ್ರ ಮಾತಾಡೋದ್ ನನಗ್ ನಮ್ಗ್ ಕೇಳಸ್ತೈತಿ, ನಾವ್ ಮಾತಾಡೋದೆಲ್ಲ ಅವ್ರಿಗ್ ಕೇಳಸ್ತೈತಿ.
ಇದೆಲ್ಲ ನಡ್ದು ಹಂಗ ಎಲ್ಲ ನಾ ಕೇಳ್ಕೊಂಬಂದನ ಎಲ್ಲ ಇವ್ರು ಬೈದೆ.
ಏ, ಇಲ್ಲಿ ಒಟ್ಟ ಬ್ಯಾಡ, ನಾವ್ ಬ್ಯಾರೆ ಕಡೆನ ಹೋಗೋಣ.
ಹಿಂಗ
ಈ ಕೆರಿ ನೋಡೋನು, ಕೆರಿ ನೋಡಿ ಸ್ವಲ್ಪ ಕೂತ ಹೋಗ್ಬಿಡು.
ಸ್ವಲ್ಪ ಜಳಕ ಮಾಡಿ ಬರ್ಲಿನ, ಕುಂಡಿರ್ತೀನಿ 5 ನಿಮಿಷ.
ಹೇ, ಎದಕ್ಕ ಮುಂಜಾ ಮಾಡಿಲ್ಲ ನೀ ಜಾಕ?
ಹ್ಮ್, ಏ ನೀರ್ ನೋಡೋಣ ನನಗೊಂದ್ ತರ ಆಗತ್ತೆ.
ಯಾಕ?
ಯಾಕಂದ್ರೆ ನಮ್ಮ ಊರಾಗತ್ತು ಇಂತ ಅಲ್ಲಿ ನೋಡಿ ತಿಳಿನಿ, ಗಪ್ಪನ ಅಂಗಿ ಕಳದ ಸುರಂಗ್ ಹೊಡೆದ್ ಬಿಡುದು ಕೆಲಸನ ನಮ್.
ಸುರಂಗ ಹೊಡೆದ್ರಾಗ ಹೊಡ್ಯಾಕತ್ಯತ, ಇದ್ರಾಗ ಏನ್ ಹೊಡಿತಿ ನೀರ್ನ್ಯಾಗ?
ಇದ್ರಾಗ ಬ್ಯಾಡತ್ತೆ
ಇದ್ರಾಗ ಏನ್ ಮಾಡ್ತಿ ಬಿಡು.
ನಡಿ ಹಂಗಾರ ಅಲ್ಲೇ ಹೊಡೆದ್ರಾಗ ಅಗದಿ ಅವ್ನು ನಾಟಿ ನಾಲ್ಕು ಆಳ್ ನೀರಾಗ ಗುಮ್ಮಿನಾಗ ಹೋಗಿ ಬಂದಂಗ ಆಗಿರ್ಬೇಕ, ಹಂಗ ಹುಡ್ತನ.
ಹಾ, ಹಂಗ
ಹಾ.
ಬಾರಿ ಅದ್ಯಾಳ ನೀನು.
ಏ ಬಾರ ಬಾ, ಯಾವಾಗ ಸಿಗ್ತಿ ಅಂತೇಳಿ ಕಾಯ್ಕೋತ ಕೂತಿದ್ದೀನಿ ನಾನು.
ಬಾ. ಇದೆಲ್ಲಾ ನೋಡ್ದಿಲ್ಲ ಈಗ?
ಹಾ.
ಇದಕ್ಕಿಂತ ಬಾರಿ ತೋರಿಸ್ತೀನಿ, ಇನ್ನೂ ಒಂದೈತ್ ನಿನಗ.
ಅದು ಬೇಕಾಗಿತ್ತೆ ನನಗ. ನಾ ಬರುದ ಅಲ್ಲಿದಿಂದ ಇಲ್ಲಿಗೆ ಬರ್ಬೇಕಾರ ಅದನ್ನ ನೋಡಾಕ ಬಂದನ.
ಹೌದೇನಾ?
ಹ್ಮ್.
ತೋರಿಸ್ತೇನೆ
ಮತ್ತ ಅದನ್ನ ಯಾವಾಗ ತೋರ್ಸಕ್ ನೀನು?
ಬ್ಯಾರೆ ಕಡೆ ಹೋಗಿ ತೋರಿಸ್ತೇನಿ, ಇಲ್ಲಿ ಬ್ಯಾಡ ಅದ.
ಎಲ್ಲಿರೋ ಜಾಗದಾಗ ನೀನು ಗಪ್ಪನ ನೋಡಿ ಸಾಯ್ಬೇಕಂದ್ರ ನಾವು ಅದನ್ನ ತೋರ್ಸೋಲಾಗಿನಿ.
ಏ ಇನ್ನೊಂದ್ ಜಾಗ ಐತ ಅದ, ಅಲ್ಲಿ ಹೋಗಿ ನೀನ್ ತೋರಿಸ್ತೀನಿ. ನೀ ಯಾಕ್ ಟೆನ್ಷನ್ ಮಾಡ್ಕೋತಿ? ನೀನ್ ತೋರ್ಸಕ್ ಬಂದಿನಿಲ್ಲ ನಾ.
ಹ್ಮ್.
ಸುಮ್ ಇರು.
ನೀನು ಇಲ್ಲೇ ಕುಂದ್ರ, ನಾ ಅಲ್ಲಿ ಹೋಗಿ ನೀರ್ ತುಂಬ್ಕೊಂಬರ್ತೀನಿ ಹೋಗಿ.
ಹಾ. ಏ ಬ್ಯಾಡ, ನೀನ ಇಲ್ಲ ಕುಂಡ್ರ, ನಾನ ಹೋಗಿ ನೀರ್ ತಗೊಂಡ್ ಬರ್ತೀನಂತ.
ಹ, ನೀನ ಹೋಗ್ಬತ್ತೆ, ನಾ ಇಲ್ಲೇ ಕೂತಿರ್ತೀನಿ ನೋಡಂಗಾರ.
ಹ್ಮ್. ಹ್ಮ್, ಇಲ್ಲೇ ಕುಂಡ್ರು, ನಾ ಹೋಗಿ ಕುಡ್ದ್ ಬರ್ತೀನಂತ.
ಹ, ಹ್ಮ್, ನನಗೂ ತಗೊಂಬರ ಮತ್ತೆ.
ಹಂಗ ನೀವು ತರ್ಲೇನ? ಹ್ಮ್, ಆಯ್ತ್ ತಕೊಂಡ್ರಿ, ಇಲ್ಲೇ ಹೋಗಿ ಬರ್ತೇನೆ.
ಹಾ, ಪಾಟ್ನ ಹೋಗಿ ಬಾ.
ಹಾ ಹಾ ಆಯ್ತ್.
ಹಾ, ದೌಡ್ ಬಾ ಮತ್ತ.
ಹ್ಮ್. ಏ, ಜಲ್ದಿ ಬರ್ತೀನಿ, ನಾ ಕುಂಡ್ರ.
ಹಾ, ವಾಗಲ್ಲಪ್ಪ, ಏನ್ ಮಾಲ್ ಐತು ಯಪ್ಪ ಗುದಲಿಂಗ, ಏನ್ ನಸೀಬು ನಿಂದು. ಯಪ್ಪ ಯಪ್ಪ, ನಿನ್ನ ಗುದ್ಲಿರಿ ಅಂತ ಐತಿ ಅನ್ಬೇಕತ್ನ. ಮುಪ್ಪಿನ ಕಾಲಕ್ಕ ಅಗದಿ ಅವನು ಮುಟ್ಟಿದ್ರೆ ಮಾಸಿ ಅನ್ಬೇಕ ಅಂತ ಹುಡುಗಿ ನನಗೆ ಸಿಕ್ಕೈತಿ. ಅಟ್ಟ ನಸೀಬು ಹೋಗು ನಂದು ಒಂದು ಮತ್ತೆ. ಬರ್ಲಿ ಬರ್ಲಿ ಬರ್ಲಿ.
ಕುರ್ಸಾಲೆ ನಮ್ ದೋಸ್ತ ಬರ್ತಾನ ಅಂತ ಹೇಳಿ ಕಿಸಿಂದ ಏನ ಬರವಲ್ಲ, ಯಾವಾಗ ಬರ್ತಾನ ಏನೋ. ಬರ್ಲಿ ಬರ್ಲಿ.
ಇಲ್ಲಿ ಒಬ್ರು ಇರ್ತಾರ, ಇವ್ರಿಗೆ ಕೇಳ್ತೇನೆ ಇರು. ಅರೇ ರಾಜು, ನೀನಾ?
ಸವಿತಾ ಇಲ್ಯಾಕ?
ನಮ್ ಗೆಳತಿ ಬರ್ತೀನಿ ಅಂತ ಹೇಳ, ಅದಕ್ಕ ನಾ ಇಲ್ಲಿ ಬಂದಿದ್ದೆ. ನೀ ಏನಿಲ್ಲಿ?
ನಮ್ ದೋಸ್ತ್ ಬರ್ತಾನ ಅಂದಿದ, ಅದಕ್ ಬಂದಿನಿ.
ಹೌದಾ?
ಮತ್ತ ಆರಾಮದಿಲ್ಲ?
ಏನ್ ಆರಾಮ್ ಬಿಡಪ್ಪ, ನನ್ ಜೀವನಾನ ಹಾಳಾಗೈತಿ, ಗೊತ್ತಿಲ್ಲ ನಿಂಗೆ.
ಮತ್ತ ನಿಮ್ಮಪ್ಪ ನಿಮ್ಮವ್ವ ನನ್ ಕೊಡ್ತಾನ ಅಂತ ಹೇಳಿ ಕಿಸಿಂದ ಮಾತ್ ಕೊಟ್ಟಿದ್ರ. ಬಡತನ ಅನ್ನೋದು ಒಂದ ಕಾರಣಕ್ಕ ನೀನ್ ಅಲ್ಲಿ ಕೊಟ್ರ. ನಾರ ಏನ್ ಮಾಡ್ಲಿ? ನಾ ಏನ್ ವಲ್ಲ ನೀನ್ ನೀನ್ ಮದ್ವಿ ಮಾಡ್ಕೊಳಕ?
ಏನ್ ಮಾಡೋದು, ಮನ್ಯಾನವ್ರು ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡಕ್ ಆಕೈತಿ ಹೇಳ? ಈಗ ಮನ್ಯಾನವ್ರು ನೋಡಿದ ಹುಡುಗನ್ ಮದ್ವಿ ಆದ್ನಿ, ಈಗ ನನ್ ಜೀವನ ಏನ್ ಸುದ್ದೈತಿ ಹೇಳ? ಏನು ಇಲ್ಲ. ಅವ ಹೋದ ಸತ್ತ, ಈಗ ನಾ ಒಬ್ಬಾಕಿನ ಅದೇನ ಒಂಟಿ ಜೀವನ ಮಾಡ್ಕೋತ.
ನೋಡ್ ಸವಿತಾ, ಆಗ ನೀ ನನ್ ಮದ್ವೆ ಆಗಿದ್ದೆ ಅಂದ್ರ ಎಷ್ಟ್ ಚಲೋ ತಂಗ ಇರ್ಬೋದಿತ್ತಿಲ್ಲ.
ಏನ್ ಮಾಡೋದು, ಹಣಿಬಾರ ಒಂದ್ ಇರ್ತೈತಲ್ಲ, ಏನ್ ಮಾಡಕ್ ಆಗೋದಿಲ್ಲ.
ನನಗೂ ಯಾರು ಹೆಣ್ಣು ಕೊಡುವಾರ, ಯಾಕಂದ್ರ ಮೊದಲ ನಾವು ಬಡ್ರ, ಅದ್ರ ಸಂಬಂಧ ಯಾರು ಹೆಣ್ಣು ಕೊಡುವಾರ.
ನಿನ್ ದಿನ ಮದ್ವೆ ಆಗಿಲ್ಲ?
ಇನ್ನ ಆಗಿಲ್ಲ.
ನಾ ಆಗಿತ್ತ ಮಾಡಿದ್ನಲ್ಲ ನಿನ್ ಮದ್ವಿ.
ಇಲ್ಲ ಇಲ್ಲ.
ಮತ್ ಆಗ್ಬೇಕಿಲ್ಲ?
ಇಲ್ಲ, ನಮ್ ದಿನ ಮದ್ವೆ ಆಗಿಲ್ಲ. ನಾನು ಆ ಕಡೆ ಈ ಕಡೆ ನೋಡ್ಲಾಕತ್ತನು. ಆದ್ರೂ ನೀನ್ ಮಾಡಿ ಕೊಟ್ಟ ರೂಪ್ಲೆ ನಂದು ಮನಸ್ಸು ಒಂದ್ ಸ್ವಲ್ಪ ಚಂಚಲ ಆಗಿಬಿಡ್ತು. ಹಿಂಗಾಗಿ ಮದ್ವಿನ ಆಗಿಲ್ಲ.
ಸುಮ್ನ ಕಮಾನ್ ಜೀವನ ಐತಿ, ಹಾಳ್ ಮಾಡ್ಕೋಕ್ ಹೋಗ್ಬೇಡ, ಸುಮ್ ಮದ್ವೆ ಆಗಿರು.
ಮತ್ ನೀ ಹೆಂಗ್ ಮಾಡ್ತಿ ಈಗ?
ಈಗ ನಂದ್ ಹಿಂಗ ಒಂಟಿ ಜೀವನ ಕಳ್ಯಾಕತ್ತೀನಲ್ಲ, ಸಾಯೋತಕ ಹಿಂಗ ಇದ್ಬಿಡುದು.
ಹಿಂಗನಾ?
ಏನ್ ಹ್ಮ್.
ಆಯ್ತಲ್ಲ, ಮತ್ತೊಮ್ಮೆ ಭೇಟಿ ಆಕ ನಿನಗ. ನೀವ್ ಹೋಗಿ ಬಾ, ನಿನ್ ಗೆಳತಿ ಬರ್ತಿರ ಅಂದ್ರ ನೋಡ್ ಬಂದಾರನ, ನಮ್ ದೋಸ್ತ್ ಬರ್ತಂದಾನ, ಮತ್ ಭೇಟಿ ಆಗೋಣ ನೋಡು.
ಸರಿ ಆಯ್ತಾ, ಹೋಗ್ಲಿ.
ಅಂತ. ಹಾ ಹೋಗ್.
ಹ್ಮ್.
ಪಾಪ, ಆಗ ಮದ್ವೆ ಹಾಕನತ್ತಿತ್ತಿದ್ ಹುಡುಗಿ. ಅವ್ರ ಮನ್ಯಾನವ್ರ ಮಾತ್ ಕೇಳಿ ವಲ್ ಅಂದಳ. ಅವ್ರ ಮನ್ಯಾನವ್ರು ಮಾಡಿಕೊಟ್ಟಿದ್ರಂದ್ರ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇರ್ಲಿ, ಆ ಭಗವಂತ ಯಾರ್ಯಾರಿಗೆ ಯಾವ ದಾರಿ ತೋರ್ಸಲ್ಲ ಆ ದಾರಿಲೇ ನಡೆಯಬೇಕಲ್ಲ. ಅದು ಯಾರಿಗೆ ತಪ್ಪಿದ್ದಲ್ಲ, ಅದು ಯಾರಿಗೆ ತಪ್ಪಿದ್ದಲ್ಲ.
ಪಾಪ ರಾಜು ನನ್ ಸಂಬಂಧ ಮದ್ವಿನ ಆಗ್ಲಾರ್ದ ಇನ್ನ ಅದಾನ ಹಂಗ. ನಾ ಮನ್ಯಾನವ್ರು ಸಾಕೋರ್ದನಂತ ಅವಂಗ್ ಮದ್ವಿ ಮಾಡ್ಕೊಟ್ರ. ಆದ್ರ ಅವ್ನ್ ಸತ್ತ ಹೋದ, ನನ್ ಜೀವನಾನ ಹಿಂಗ ಆಗ್ಬಿಡ್ತ, ಹಾಳಾಗ್ಬಿಡ್ತ. ಈಗ ರಾಜು ಪಾಪ ನನ್ ಸಲುವಾಗಿ ಮದ್ವಿ ಆಗ್ಲಾರ್ದ ಇನ್ನ ಹಂಗೆ ಅದಾನ. ನಾ ನೋಡ್ರ ಆ ಗುದ್ಲಿಂಗಪ್ಪನ್ ಬೆನ್ ಹತ್ತೀನಿ. ಈಗ ಗುದ್ಲಿಂಗಪ್ಪನ್ ಬೆನ್ ಹತ್ರ ನನ್ ಜೀವನ ಸುದ್ದಾಕೈತು, ಇಲ್ಲ ನಮ್ಮ ಅತ್ತಿ ಮಗನ್ ರಾಜುನ್ ಬೆನ್ ಹತ್ರ ನನ್ ಜೀವನ ಸುದ್ದಾಕೈತು, ಏನು ಒಂದು ತಿಳಿಯವಲ್ತ್ ನನಗ. ಈಗೇನ್ ಬ್ಯಾಡ, ಗುದ್ಲಿಂಗಪ್ಪ ನನ್ ಬಿಜಾಪುರ ಕರ್ಕೊಂಡ್ ಬಂದಾನ, ಅವ್ನ್ ಕೂಡ ಚಂದಂಗ್ ನಕ್ಕೋತ ಇರ್ತೀನಿ. ಮನಿಗ್ ಹೋಗ್ಬೇಕ ಇದ್ರ ಬಗ್ಗೆ ವಿಚಾರ ಮಾಡ್ತೀನಿ. ನೀರ್ ಅಂತಂದ್ ಬನ್ನಿ, ಇಲ್ಲಿ ಎಲ್ಲಿ ನೀರ ಕಾಣಲಾಗ್ಯಾವ ನನಗ್ರೆ. ಸಿಗವಾಲು ಒಂದ್ ಸಿಗ್ತಾವಿಲ್ಲ ಯಾರಿಗ್ ಗೊತ್ತ, ನೀರ್ ಗೊತ್ತಾಗವಲ್ತ. ಸಿಕ್ಕಿರತ್ತಂದ್ ಹೇಳ್ಬಿಡ್ತೀನಿ, ಆ ಕಡೆ ಹೊರಗ್ ಹೋದ್ರ ಆಯ್ತ.
ಈಕೆ ನೀರ್ ತೊಗೊಂಬರ್ತಂತ ಹೋದಾಕೇನ್ ಆ ಕಡೆ ಹೋಗ್ಬಿಟ್ಳ ಈಕೆ. ಏನು ಬಾಯಿ ಹೊಡೆದ ನೀರ್ ತರಂಗ್ ಕಾಣ್ತಾಳೇನ? ಸಾಲಕ್ ಬತ್ತಪ್ಪ ಇಲ್ಲಿ ಕೂತ್ ಕೂತ. ಈಗ ಬರ್ತಾಳ ನೋಡಲ್ಲಿ.
ಗುದ್ಲಿಂಗಪ್ಪ, ನನಗ್ ನೀರ್ ಎಲ್ಲಿ ಸಿಗವಲ್ಲು, ಎಲ್ಲಿ ಕಾಣವಲ್ಲು.
ಕಲ್ಲರಿ ಕೊಂಡ ನನಗೊಂದ.
ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕಾಯ್ತ್ ನನಗ.
ಇಡುದಕ್ಕನ.
ಹ್ಞೂ, ಮತ್ತೇನ್ ಮಾಡ, ಅಷ್ಟೆಲ್ಲ ರೋಂಡ್ ಹಾಕೊಂಡ್ ಬಂದ್ ನಾನ, ಎಲ್ಲಿ ಇಲ್ಲ ನೀರ್. ಹೋಗೋಣ ಬಾ ನಾವ್.
ಏನು ಗುಣಿನ?
ಎಲ್ಲಾರೇ ಒಂದ್ ರೂಮ್ ಮಾಡ್ಕೊಂಡ್ ಇರೋಣಂತ. ಕಾಲ್ ಬಾಳ್ ನುಸಾಕತ್ತಾವ ನನಗ, ಇವತ್ತೊಂದಿನ ರೆಸ್ಟ್ ಮಾಡೋಣಂತ. ನಾಳೆ ಅಲ್ಲಿ ನಿನ್ಗೇನೋ ತೋರಿಸ್ತೀನಿ ಅಂದಿನ್ಲ, ಅಲ್ಲಿ ಹೋಗಿ ನೋಡು, ತೋರಿಸ್ತೀನಿ ನಿನಗ ನಾಳೆ.
ನನಗ್ ತೋರ್ಸುದು ಮತ್ತ ಮುಂದೂಡಲಾಗಿದೆ.
ಮತ್ತೇನ್ ಮಾಡ್, ನನ್ ಕಾಲ್ ನುಸಾಕತ್ತಾವ, ಸುಸ್ತಾಗೈತಿ. ಅದಕ್ಕ ಇವತ್ತೊಂದಿನ ರೆಸ್ಟ್ ಮಾಡೋಣಂತ. ಅದಕ್ ಹೆಂಗಾದ್ರು ಇವತ್ತೊಂದಿನ ನಿಂತ ನಾಳೆ ನೋಡ್ಕೊಂಡು ಊರಿಗ್ ಹೋಗ್ಬಿಡೋಣಂತ.
ಎಲ್ಲಿ ಹೋಗುದು ಟಿಕಾಣಿ ಇವತ್ತ?
ಮತ್ ಎಲ್ಲಾರ ಒಂದ್ ರೂಮ್ ಮಾಡೋಣ ಹೇಳ.
ರೂಮ್ ಮಾಡೋಣ.
ಹ್ಮ್.
ರಗಡ್ ರೊಕ್ಕ ಇರತ್ತ ಅಂದನ್ ಕರೆ.
ಹ್ಮ್.
ನಮಗ ನಾ ಬರುದಾದ್ರೆ ಬಂದು ನೀ ಯಾಕ ಅದನ್ನ ತಾರೀಕ್ ಯಾಕೆ ಮುಂದಾಗಲಾತಿ?
ನಾಳೆ ಹೆಂಗಾದ್ರು ತೋರಿಸ್ತಿಲ್ಲ, ನಾಳೆ ನೋಡ್ಕೊಂಡು ಊರಿಗೆ ಹೋಗ್ಬಿಡೋಣಂತ.
ಹಂಗ?
ಹ್ಮ್.
ನಡಿ ಹಂಗಾರ.
ಹೋಗೋಣ.
ಯಾಕಡೆ ಹೋಗುಣ ಈಗ?
ಹಿಂಗ ಹೋಗೋಣ ಬಾ.
ಹಿಂಗ ಹಿಂಗ ಹೋಗೋಣ.
ಹ್ಮ್.
ನಡಿ.